ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಅಂಬೇಡ್ಕರ್ ಬಗ್ಗೆ ಚರ್ಚೆ ಮಾಡುವಾಗ ಅಂಬೇಡ್ಕರ್, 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 ಯಾರು ಅಂಬೇಡ್ಕರ್, ಯಾರು ಅಂಬೇಡ್ಕರ್ ಅಂತ ಅವ್ರಿಗೆ ಗೊತ್ತಿಲ್ವಾ? ಗೊತ್ತಿರ್ತಕ್ಕಂಥದ್ದೇ ಇವತ್ತು ಅವರು ಗೊತ್ತಿರೋ ವಿಷಯಕ್ಕೇನೆ ಅವ್ರಿಗೆ ಇವತ್ತು ಅವರು ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ಅವರ ಸಂವಿಧಾನ ಪೀಠಿಕೆ ಮೇಲೆ ಪ್ರಮಾಣ ಮಾಡಿ ಇವತ್ತು ಗೃಹಮಂತ್ರಿಗಳಾಗಿದ್ದಾರೆ. ಆ ಒಬ್ಬ ದಡ್ಡ ಮಾತಾಡ್ತಾನೆ, ಯಾರು ಅಂಬೇಡ್ಕರ್ ಇವರು, ಇವ್ರಿಗೆ ಮಾತೇಳೋ ಬದಲು ದೇವ್ರ ನಾಮ ಜಪಿಸಿ ನೀವು ಸ್ವರ್ಗಕ್ಕೆ ಹೋಗ್ತೀರಿ. ಯಾರಾದರೂ ಸ್ವರ್ಗಕ್ಕೆ ಹೋಗಂಗಿದ್ರೆ ಗೃಹ ಮಂತ್ರಿಗಳು ಎಲ್ಲ ಪ್ರತಿನಿಧಿಗಳಿಗೆ, ಎಲ್ಲ ಪ್ರಜೆಗಳು ಒಂದು ಲೆಟರ್ ಹಾಕ್ಲಿ, ನೇರವಾಗಿ ಸ್ವರ್ಗಕ್ಕೆ ಹೋಗ್ತಕ್ಕಂಥ ಮಾತು ಅವ್ರು ಹೇಳ್ತಾ ಇದಾರಲ್ಲ, ಇದೇನಾದ್ರು ಕಾನೂನಲ್ಲಿ ಇದ್ರೆ ಸ್ವರ್ಗಕ್ಕೆ ಹೋಗೋದಕ್ಕೆ ಅದೊಂದು ಲೆಟರ್ ಹಾಕ್ಲಿ, ಅದ್ರ ಮುಖಾಂತರ ಸ್ವರ್ಗಕ್ಕೆ ಹೋಗ್ಲಿ. ಫಸ್ಟು ಏನು ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಸ್ವರ್ಗಕ್ಕೆ ಹೋಗಿಟ್ಟು ಬರಲಿ. ಆಮೇಲೆ ಮಿಕ್ತಕ್ಕಂಥ ಅಮಾಯಕರಿಗೆ ಏನು ಈ ಜಪಿಸ್ತಾ ಇದ್ದಾರೆ, ಆ ಜಪವನ್ನು ಅವರು ಅನುಭವಿಸ್ಕೊಂಡು ಬಂದ್ರೆ, ಇಲ್ಲದಿದ್ರೆ ಅವ್ರಿಗೆ ಹೇಳ್ತಕ್ಕಂಥ ವಿಷಯ ಚೆನ್ನಾಗಿರ್ತದೆ ಅಂತ ಹೇಳಿ ಸಂದರ್ಭ ಕೇಳಿಪಡ್ತೀನಿ. ಬಂಧುಗಳೇ, ಇವತ್ತು ಅಮಿತ್ ಶಾ ಅವರು ಹೇಳ್ತಾರೆ, ಅವರಿಗೆ ಬಂದಿರತಕ್ಕಂಥ ಕಾನೂನು ಅಡಿಯಲ್ಲಿ ಇವತ್ತು ಪರಿಪಾಲನೆ ಮಾಡ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ವಿಚಾರದಲ್ಲಿ ಏನು ಗಲಭೆ ಬಿಡಿಸ್ತಾರೆ ಇದ್ರೆ, ಅವರ ಬಗ್ಗೆ ಒಂದು ದೇಶದ ನಾಯಕರ ಮೇಲೆ ಅವಮಾನ ಮಾಡ್ತಕ್ಕಂಥ ದೇಶದ್ರೋಹಿ ಕೇಸ್ ಹಾಕಿ ಅವರನ್ನ ಬಂಧಿಸಬೇಕು, ಅವರ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಇಷ್ಟಪಡ್ತೀವಿ. ಇವತ್ತು ಅವರೊಂದು ಲಾಸ್ಟು ಗುಜರಾತ್ ಸರ್ಕಾರ ಇದ್ದಾಗ ಗಡಿಪಾರಾಗಿರ್ತಾರೆ. ಗಡಿಪಾರಾಗಿರ್ತಕ್ಕಂಥ ಇಂಥ ವಿಷಯಗಳಲ್ಲಿ ಕೊಲೆ ಕೇಸುಗಳು, ಕ್ರಿಮಿನಲ್ ಕೇಸುಗಳು, ಗಾಂಜಾ ಕೇಸುಗಳು ಸಿಕ್ಕಾಕೊಂಡು ಅವರನ್ನ ಸರ್ಕಾರ ವಜಾ ಮಾಡಿರ್ತದೆ, ಗಡಿಪಾರು ಮಾಡಿರ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅವರ ಕೇಸುಗಳನ್ನ ಖುಲಾಸೆ ಮಾಡಿಕೊಂಡು ಇವತ್ತು ಮತ್ತೆ ಬಂದು ರಾಜಭಾರ ಮಾಡಿ ಯಾರು ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥ ಮಾತು ಅಮಿತ್ ಶಾ ಅವರ ಬಾಯಲ್ಲಿ ಬರ್ತಾ ಇದೆ. ಇವತ್ತು ನಮ್ಗೆಲ್ಲ ಡೌಟ್ ಬರ್ತಾ ಇದೆ. ಯಾಕೆ ಡೌಟ್ ಬರ್ತಾ ಇದೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾನೂನು ಅಡಿಯಲ್ಲಿ, ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಅವತ್ತು ಗಡಿಪಾರಾಗಿರೋದು, ಕೇಸ್ಗಳು ಹಾಕ್ಸ್ಕೊಂಡಿರೋದು. ಈ ಅಂಬೇಡ್ಕರ್ ಕೊಟ್ಟಿದ್ರಲ್ಲ ಅವಮಾನ ನನಗೆ ಕಾನೂನಾತ್ಮಕವಾಗಿ, ಆ ಕಾನೂನಾತ್ಮಕ ನಾನು ಕೇಸ್ಗೆ ಹೋಗಿದ್ನಲ್ಲ, ನಾನು ಜೈಲ್ಗೆ ಹೋಗಿದ್ನಲ್ಲ, ನಾನು ಗಡಿಪಾರಾಗಿದ್ನಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಹೊಟ್ಟೆ ಕಿಚ್ಚು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಇನ್ನ ಏನಾದ್ರೂ ಮರುಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡಿಕೊಂಡು ಇಡೀ ದೇಶಾದ್ಯಂತ ಒಂದು ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಮಿತ್ ಶಾ ಅವರು. ಅವರನ್ನ ಕೂಡಲೇ ಬಂಧಿಸಿ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕಂತೇಳಿ ನಾವು ಮಹಾನಾಯಕ ಡಾಕ್ಟರ್ BR Ambedkar ಸೇನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ ಸರ್.